ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವು ಭಾರತ ಸರ್ಕಾರ ಭಾರತೀಯ ಸೇನಾ ನೇಮಕಾತಿಯಲ್ಲಿ ಅರ್ಜಿಗಳು ಆರಂಭವಾಗಿವೆ. ಇಂಡಿಯನ್ ಆರ್ಮಿಯಲ್ಲಿ ನೇಮಕಾತಿ ಆರಂಭವಾಗಿವೆ. Indian Army bharti ಅಂತ ಆನ್ಲೈನ್ ಅಪ್ಲಿಕೇಶನ್ ಆಗಲಿದ್ದು, ಏಜ್ ಲಿಮಿಟ್ ಬಂದ್ಬಿಟ್ಟು 16.5 ವರ್ಷದಿಂದ 19.5 ವರ್ಷದವರೆಗೆ ಅಪ್ಲೈ ಮಾಡಬಹುದಾಗಿದೆ. 10+2 ಪಾಸ್ ಅಂತವರ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಸುಮಾರು 90 ಹುದ್ದೆಗಳಾಗಿವೆ. ಇದು TS ಇದೆ, ಅಂದರೆ ಟೆಕ್ನಿಕಲ್ ಎಂಟ್ರಿ ಸ್ಕೀಮ್ ಅಂತ ಇದೆ. PUC ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೂ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೂ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ CSC ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಬನ್ನಿ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಇಂಡಿಯನ್ ಆರ್ಮಿ ಅಂತ ನೋಡ್ತಿರೋದ್ರಲ್ಲಿ ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಇದೆ. ಇದರಲ್ಲಿ ಆಫೀಸರ್ ಎಂಟ್ರಿ ಅಂತ ಪೋಸ್ಟ್ಗಳು ಖಾಲಿ ಇವಾಗ. ಇದನ್ನು ಫಸ್ಟ್ ಇದು ನೋಡೋಣ ನೋಟಿಫಿಕೇಶನ್. ಇಲ್ಲಿ ನೋಡಿ, ಇಂಡಿಯನ್ ಆರ್ಮಿ ಅಂತ ಕೊಟ್ಟಿದ್ದಾರೆ. ಪರ್ಮನೆಂಟ್ ಕಮಿಷನ್ ಕೊಟ್ಟಿದ್ದಾರೆ. 10+2 ಟೆಕ್ನಿಕಲ್ ಎಂಟ್ರಿ ಸ್ಕೀಮ್ ಅಂತ ಇದೆ. 46 course commencing from January 2020 ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಇವಾಗ ನಾವು ಕನ್ನಡದಲ್ಲಿ ಶಾರ್ಟಾಗಿ ಮಾಹಿತಿ ನೋಡೋಣ. ಇಲ್ಲಿ ಮತ್ತು ಭಾರತೀಯ ಸೇನೆ ನೇಮಕಾತಿ 2021 90 10+2 ತಾಂತ್ರಿಕ ಪ್ರವೇಶ ಯೋಜನೆಗೆ ಆನ್ಲೈನ್ ಅರ್ಜಿ ಸಲ್ಲಿಸಿಕೊಟ್ಟಿದ್ದಾರೆ. ಪೋಸ್ಟ್ಗಳು ಬಂದ್ಬಿಟ್ಟು ಒಟ್ಟು 90 ಪೋಸ್ಟ್ ಆಗಿವೆ. ಇಲ್ಲಿ ಭಾರತೀಯ ಸೇನೆ ನೇಮಕಾತಿ 2021 ಕೊಟ್ಟಿದ್ದಾರೆ. 10+2 ಪಾಸ್ ಅಂತ ಅಭ್ಯರ್ಥಿಗಳು ಟೆಕ್ನಿಕಲ್ ಎಂಟ್ರಿ ಸ್ಕೀಮಾಗಿ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಭಾರತೀಯ ಸೇನೆಯ ಹುದ್ದೆಯ ಅಧಿಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಡಿಪಾರ್ಟ್ಮೆಂಟ್ ಹೆಸರು ಬಂದ್ಬಿಟ್ಟು ಅಂದರೆ ಇಂಡಿಯನ್ ಆರ್ಮಿ ಆಗಿದ್ದು ಭಾರತೀಯ ಸೇನಾ ನೇಮಕಾತಿ ಅಂತ. ಒಟ್ಟು ಪೋಸ್ಟ್ಗಳು 90 ಪೋಸ್ಟ್ ಖಾಲಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಆಲ್ ಇಂಡಿಯಾ ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು 10+2 ತಾಂತ್ರಿಕ ಪ್ರವೇಶ ಯೋಜನೆ ಟೆಕ್ನಿಕಲ್ ಎಂಟ್ರಿ ಸ್ಕೀಮ್ ಅಂತ ಇದೆ. ಆಮೇಲೆ ಸ್ಯಾಲ್ರಿ ಬಂದ್ಬಿಟ್ಟು 56,100ರಿಂದ 2,50,000 ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಇದೆ. ಆಮೇಲೆ ಭಾರತೀಯ ಸೇನೆ ನೇಮಕಾತಿ 2021ರ ಅರ್ಹತೆ ವಿವರಗಳು ಕೊಟ್ಟಿದ್ದಾರೆ. ಅರ್ಹತೆ ನೀಡಬೇಕಂದ್ರೆ ಇಲ್ಲಿ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಭಾರತೀಯ ಸೇನೆಯ ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ 10+2 ಅಂದರೆ ಪೂರ್ಣಗೊಳಿಸಿರಬೇಕು, ಅಂದರೆ PUC pass ಆಗಿರಬೇಕು.
ವಯಸ್ಸಿನ ಮಿತಿ ಬಂದ್ಬಿಟ್ಟು 16.5 ವರ್ಷದಿಂದ 19 ವರ್ಷದವರು ಅಪ್ಲೈ ಮಾಡಬಹುದಾಗಿದೆ. ವಯಸ್ಸಿನ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಶುಲ್ಕ ಯಾವುದೇ ರೀತಿ ಇಲ್ಲ, ಉಚಿತವಾಗಿ ಅಪ್ಲೈ ಮಾಡಬಹುದಾಗಿದೆ. ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಶಾರ್ಟ್ ಲಿಸ್ಟಿಂಗು, ಯಶಸ್ವಿ ಸಂದರ್ಶನ ಮತ್ತು ವೈದ್ಯಕೀಯ ಪರೀಕ್ಷೆ ಕೊಟ್ಟಿದ್ದಾರೆ. ಸಂಬಳ ಕೂಡ ಕೊಟ್ಟಿದ್ದಾರೆ ಆಗಲೇ ಹೇಳಿದ ರೀತಿ. ಇಲ್ಲಿ ಅವರು ಅದು ಪೋಸ್ಟ್ ವೈಸು ಸ್ಯಾಲರಿ ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡೋಣ. ಇಲ್ಲಿ ಫಸ್ಟ್ ಬಂದ್ಬಿಟ್ಟು ಲೆಫ್ಟಿನೆಂಟ್ ಕೊಟ್ಟಿದ್ದಾರೆ. 56,000ರಿಂದ 56,100ರಿಂದ 1,77,500 ರೂಪಾಯಿ ಇದೆ. ಕ್ಯಾಪ್ಟನ್ ಪೋಸ್ಟ್ಗೆ 61,300ರಿಂದ 1,93,900 ರೂಪಾಯಿ ಇದೆ. ಆಮೇಲೆ ಪ್ರಮುಖ ಅಂತ ಕೊಟ್ಟಿದ್ದಾರೆ. 69,400ರಿಂದ 2,72,000 ರೂಪಾಯಿ ಇದೆ. ಸಾರಿ, 2,07,200 ರೂಪಾಯಿ ಇದೆ. ಆಮೇಲೆ ಲೆಫ್ಟಿನೆಂಟ್ ಕರ್ನಲ್ ಕೊಟ್ಟಿದ್ದಾರೆ. 1,21,200ರಿಂದ 2,12,400 ರೂಪಾಯಿ ಇದೆ. ಆಮೇಲೆ ಕರ್ನಲ್ ಪೋಸ್ಟ್ಗೆ 1,30,600ರಿಂದ 2,15,900 ರೂಪಾಯಿ ಇದೆ. ಬ್ರಿಗೇಡಿಯರ್ ಕೊಟ್ಟಿದ್ದಾರೆ. ಇದು 1,39,600ರಿಂದ 2,17,600 ಇದೆ. ಮೇಜರ್ ಜನರಲ್ಗೆ 1,44,000ರಿಂದ, ಸಾರಿ, 1,44,200ರಿಂದ 2,18,200 ರೂಪಾಯಿ ಇದೆ. ಲೆಫ್ಟಿನೆಂಟ್ ಜನರಲ್ HAG ಕೊಟ್ಟಿದ್ದಾರೆ. ಇದು 1,18,000ರಿಂದ 2,41,000 ರೂಪಾಯಿ ಇದೆ. Lieutenant general HAG plus scale ಕೊಟ್ಟಿದ್ದಾರೆ. ಇದು 2,54,000ರಿಂದ 2,24,400 ರೂಪಾಯಿ ಇದೆ. ಆಮೇಲೆ Ex Army called CDR Lieutenant General NFSG 2,25,000 ರೂಪಾಯಿ ಇದೆ. COS ಕೊಟ್ಟಿದ್ದಾರೆ, 2,50,000 ರೂಪಾಯಿ ಇದೆ. ಹಾಗೂ ಇಲ್ಲಿ ಅರ್ಹತೆ ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಕೊಟ್ಟಿದ್ದಾರೆ. ಇದು ಡೇಟ್ ಬಂದ್ಬಿಟ್ಟು ಆರಂಭಿಕ ದಿನಾಂಕ 8/10/2021ರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ 8 ನವೆಂಬರ್ 2021 ಆಗಿದೆ. ಅದಕ್ಕಿಂತ ಮುಂಚೆ ನೀವು ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನೋಟಿಫಿಕೇಶನ್ ಮತ್ತು ಅಪ್ಲೈ ಲಿಂಕನ್ನು ವಿಡಿಯೋಗಳ ಲಿಂಕಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು. ಇವಾಗ ನೋಟಿಫಿಕೇಶನ್ ನೋಡೋಣ. ಇಲ್ಲಿ ನೋಡಿ, ಇಂಡಿಯನ್ ಆರ್ಮಿ ಅಂತ 10+2 technical entry scheme 46 ಕೊಟ್ಟಿದ್ದಾರೆ. ಇಲ್ಲಿ application we are invited from the unmarried male candidates who have passed 10+2 examination with physics, chemistry and mathematics, ಅಂದರೆ PCMB pass ಆಗಿರಬೇಕಾಗಿರುತ್ತೆ, and appeared in JEE Mains 2021 examination. ಅಂದರೆ PUC PCMB ಜೊತೆಗೆ JEE ಕೂಡ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಏಜ್ ಲಿಮಿಟು 16.5 ವರ್ಷದಿಂದ 19 ವರ್ಷ ಕೊಟ್ಟಿದ್ದಾರೆ. ಅಂದರೆ 2 ಜುಲೈ 2002ರಿಂದ 1 ಜುಲೈ 2005ರಲ್ಲಿ ಜನಿಸ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಆಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು 10+2 ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, minimum aggregate 60% marks in physics, chemistry and mathematics, PCMB 60% ಆಗಿರಬೇಕು. ಅದ್ರ ಜೊತೆಗೆ ಇಲ್ಲೂ ಕೊಟ್ಟಿದ್ದಾರೆ, ಇಂಪಾರ್ಟೆಂಟ್ ಇದು, candidate must have appeared in JEE Mains 2021. ಇದು ಕೂಡ ಕಂಪಲ್ಸರಿ ಪಾಸ್ ಆಗಿರ್ಬೇಕು ಕೊಟ್ಟಿದ್ದಾರೆ.
ಆಮೇಲೆ ಇಲ್ಲಿ ಮೆಡಿಕಲ್ ಕೂಡ ಕೊಟ್ಟಿದ್ದಾರೆ. ವೇಕೆನ್ಸಿ 90 ಪೋಸ್ಟ್ನ ಕೊಟ್ಟಿದ್ದಾರೆ. ಟೈಪ್ ಆಫ್ ಕಮಿಷನ್ ಕೊಟ್ಟಿದ್ದಾರೆ. ಆಮೇಲೆ ಸೀನಿಯಾರಿಟಿ, ಆಮೇಲೆ ಟ್ರೈನಿಂಗು ಎಲ್ಲ ಒಂದು ಕೊಟ್ಟಿದ್ದಾರೆ, ಸರಿಯಾಗಿ ನೋಡ್ಕೊಳ್ಳಿ ಅದನ್ನು. ಆಮೇಲೆ ಕಾಸ್ಟ್ ಆಫ್ ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ರ್ಯಾಂಕ್ ಆಗಲೇ ಹೇಳಿದ ರೀತಿ ರ್ಯಾಂಕ್ ಕೂಡ ಕೊಟ್ಟಿದ್ದಾರೆ, ಪ್ರಮೋಷನ್ ಅಂತ. ಆಮೇಲೆ ಇಲ್ಲಿ ಪೇ ಲೆವೆಲ್ ಕೂಡ ಕೊಟ್ಟಿದ್ದಾರೆ, ಆಗಲೇ ಹೇಳಿದ ರೀತಿ ಪೇ ಲೆವೆಲ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದನ್ನು ಕೂಡ ಲಿಂಕಲ್ಲಿ ಹಾಕಿದ್ರಲ್ಲಿ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು, ಓಕೆನಾ? ಓಕೆ ಫ್ರೆಂಡ್, ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಆಫೀಸರ್ ಸೆಂಟರ್ ಕೊಟ್ಟಿದ್ದಾರೆ, ಇಲ್ಲಿ ಅಪ್ಲೈ ಲಾಗಿನ್ ಕೊಟ್ಟಿದ್ದಾರೆ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೀವು ಆಲ್ರೆಡಿ ಫಸ್ಟ್ ರಿಜಿಸ್ಟರ್ ಮಾಡ್ಕೊಂಡಿರಬೇಕಾಗಿರುತ್ತೆ. ಫಸ್ಟ್ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.